Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಶಾಪಿಂಗಿಗೆ. ಮತ್ತು ಏನೆಲ್ಲ ಆಯಿತು ಇಷ್ಟು ದಿವಸದ್ದು ವ್ಲಾಗ್ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಆಲ್ಸೋ ಲಾಸ್ಟ್ ವ್ಲಾಗಲ್ಲೆಲ್ಲ ಗೋಲ್ಡ್ ಶಾಪಿಂಗ್ ವಿಡಿಯೋ ಎಲ್ಲ ಆಗ್ತಾ ತುಂಬ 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 ಜನ ತುಂಬ ಥರದ ಕ್ವೆಶನ್ಸ್ಗಳನ್ನ ಕೇಳಿದ್ದೀರಾ. ಅದಕ್ಕೆಲ್ಲ ನಾನು ಆನ್ಸರ್ ಮಾಡ್ತೀನಿ ಸೂನ್. ಬಟ್ ಇದೊಂದು ವ್ಲಾಗ್ ನೀವು ನಾನು ಚಿಕ್ಕಪೇಟೆಗೆ ಹೋದಾಗ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಏನು ಅಂತ ನೀವು ನೋಡಿ. It's very nice vlog, ಎಂಡ್ವರೆಗೂ ನೋಡಿ, ಓಕೆನಾ? ಸೊ ನಾವು ಮೆಟ್ರೋದಲ್ಲಿ ಹೋಗ್ತಾಯಿದ್ದೀವಿ. ಯಾವಾಗ್ಲೂ ಚಿಕ್ಕಪೇಟೆಗೆ ಹೋಗೋದಕ್ಕೆ ಬೆಸ್ಟ್ ವೇ ಅಂದರೆ ಮೆಟ್ರೋ, ಯಾಕಂದರೆ ಆರಾಮ್ಸೆ ಹೋಗಿ ಬರ್ಬೋದು. ನಾವು ಕಾರ್ ಪಾರ್ಕಿಂಗ್ ಎಲ್ಲ ಅಲ್ಲಿ ಹುಡ್ಕೋದು ತುಂಬ ಕಷ್ಟ. ಆ್ಯಂಡ್ ಕಾರಲ್ಲಿ ನಾನು ಯಾವತ್ತೂ ಅಲ್ಲಿ ಪ್ರಿಫರೇ ಮಾಡಲ್ಲ ಚಿಕ್ಕಪೇಟೆಗೆಲ್ಲ ಹೋಗುವಾಗ. ಫಸ್ಟ್ ಟೈಮ್ ನಮ್ಮ ಮದುವೆ ಶಾಪಿಂಗಿಗೆ ಅಂತ ನಾನು ಸೋಮು ಹೋಗಿದ್ವಿ. ಆವಾಗ ನಮ್ಮ ಕಾರ್ನೇ ಪೊಲೀಸವ್ರು ಎತ್ತಾಕೊಂಡು ಹೋಗ್ಬಿಟ್ಟಿದ್ರು. ಅಂದರೆ ನಾವು ಎಲ್ಲೋ ನಿಲ್ಲಿಸ್ಬಿಟ್ಟಿದ್ವಿ. ಬಟ್ ಅದೊಂದು ಇನ್ಸಿಡೆಂಟ್ ಆದಮೇಲೆ ನಾವು ಯಾವತ್ತೂ ಅಲ್ಲಿ ಕಾರಲ್ಲೇ ಹೋಗೇ ಇಲ್ಲ. ಹಾಗಾಗಿ ಟೋ ಮಾಡಿಬಿಡ್ತಾರೆ, ಎಲ್ಲಂದ್ರಲ್ಲಿ ನಿಲ್ಸೋಕ್ಕಾಗಲ್ಲ, ಸುಮ್ಮನೆ ಟೋ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಮೆಟ್ರೋದಲ್ಲೇ ಪ್ರಿಫರ್ ಮಾಡ್ತೀವಿ ಇಲ್ಲಿಗೆ ಹೋಗೋಕ್ಕೆ. ಆಂಟಿ ಬಂದಿದ್ರಲ್ವ, ಜ್ಯೋತಿ ಆಂಟಿ, ಏನಾದ್ರು ತೊಗೊಂಡು ಹೋಗೋಣ, ಬಟ್ಟೆಗಳೆಲ್ಲ ಸುಮಾರು ಚೆನ್ನಾಗಿ ಸಿಗತ್ತಿಲ್ಲಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ಹೋದ್ವಿ ಚಿಕ್ಕಪೇಟೆಗೆ, ಒಂದಿಷ್ಟು ಶಾಪಿಂಗ್ ಎಲ್ಲ ಮಾಡಿದ್ವಿ. ಅವ್ರಿಗೆ ಇಷ್ಟ ಆಯಿತು, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿ ಇಷ್ಟ ಆಯಿತು. ತುಂಬ ಅಂಗಡಿಗಳು ಹುಡುಕಬೇಕು ಇಲ್ಲಿ, ಏನಂದರೆ ಹೋಗಿದ ತಕ್ಷಣವೇ ಹಂಗೆ ಸಿಗಲ್ಲ. ನಾನೇ ಎಷ್ಟೊಂದು ಇನ್ನೂ ನೋಡೇ ಇಲ್ಲ, ಒಳಗೊಳಗೆ ಅಷ್ಟೊಂದು ಅಂಗಡಿಗಳಿದೆ. ಅಂದರೆ ನೋಡಬೇಕು, ನೀಟಾಗಿ ನೋಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ತೀರಾ ಏನು ಕಮ್ಮಿ ಅಂತಲ್ಲ, ಡೈಲಿ ವೇರೆಲ್ಲ ನಿಮ್ಗೆ ಓಕೆ, ಬಟ್ ಈ ಕುರ್ತಾ ಅದೆಲ್ಲ ಚೆನ್ನಾಗಿ ಸಿಗುತ್ತೆ. ವೆಸ್ಟರ್ನ್ ವೇರೆಲ್ಲ ಕಮ್ಮಿನೇ. ಒಳಗೊಳಗೆ ಹೋದರೆ ಸೀರೆಗಳ ಶಾಪಿಂಗಿಗೆ ಚೆನ್ನಾಗಿದೆ, ಮತ್ತು ಮದುವೆ ಜವಳಿ ಎಲ್ಲ ತೆಗಿತೀವಲ್ಲ ಅದಕ್ಕೆಲ್ಲ ಚೆನ್ನಾಗಿರುತ್ತೆ. ತುಂಬ ಹುಡುಕಬೇಕು, ಮತ್ತು ಏನಂದರೆ ತುಂಬ ಪೇಷನ್ಸ್ ಇರಬೇಕು ಇಲ್ಲಿ ಎಲ್ಲ ಬರಬೇಕು ಅಂತ ಹೇಳಿದ್ರೆ. ಸುಮ್ಮನೆ ಹಿಂಗೆ ಹಿಂಗೆ ಬಂದು ಹಿಂಗೆ ಬರೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಪೇಷನ್ಸ್ ಬೇಕು, ತುಂಬ ಅಂಗಡಿಗಳು ಹುಡುಕಬೇಕು, ಪ್ರೈಸ್ ಎಲ್ಲ ನೋಡಿಕೊಂಡು ತೊಗೋಬೇಕು ಅಂತಂದರೆ ಡೆಫಿನೆಟ್ಲಿ ನೀವು ತುಂಬ ಟೈಮ್ ಮಾಡಿಕೊಂಡು ಬರಬೇಕಾಗುತ್ತೆ. ನಾವು ಹಿಂಗೆ ಹೋಗ್ತಾ ಇದ್ದೀವಿ ಸುಮ್ಮನೆ ನಡ್ಕೊಂಡು ಎಲ್ಲ ಕಡೆ ನೋಡಿ.
ಫಿನಿಶ್ ಮಾಡ್ಕೊಂಡು.
ಅದಾದಮೇಲೆ ಸುಮಾರು ಅಂಗಡಿ ಎಲ್ಲ ಹುಡ್ಕಿದ್ಮೇಲೆ ನಮಗೆ ಒಂದು ಕಡೆ ಚೆನ್ನಾಗೆಲ್ಲ ಸಿಕ್ತು. ಒಂದೇ ಹತ್ರನೇ ಎಲ್ಲ ಬಟ್ಟೆ ತೊಗೊಂಬಿಟ್ವಿ ಅಲ್ಲೇ ಆಂಟಿಗೆ ತೊಗೊಂಡ್ರು. ನಾನೇನು ಜಾಸ್ತಿ ಕುರ್ತಾ ಎಲ್ಲ ಹಾಕಲ್ಲ, ನಾನೇನು ಶಾಪಿಂಗ್ ಮಾಡಿಲ್ಲ. Because ಅದ್ರ ಹಿಂದಿನ ದಿವಸ ನಾನು ಮ್ಯಾಕ್ಸಲ್ಲಿ ಸುಮಾರು ಬಟ್ಟೆಗಳು ತೊಗೊಂಡಿದ್ದೆ. ಹಾಗಾಗಿ ಅವರು ಕುರ್ತಾ ಎಲ್ಲ ಇಷ್ಟಪಡ್ತಾರಲ್ಲ, ಹಾಗಾಗಿ ಅವ್ರು ತೊಗೊಂಡ್ರು ಅಷ್ಟೇ. ಅದಾದಮೇಲೆ ಒಂದು ಸ್ವಲ್ಪ ನಲ್ಲಿಕಾಯಿ ಮತ್ತು ಜೋಳ ಎಲ್ಲ ತೊಗೊಂಡು ನಾವು ವಾಪಸ್ ಮನೆ ಹತ್ರ ಬಂದ್ವಿ. ಅಷ್ಟರಲ್ಲಿ ತುಂಬ ಕಾಲು ನೋವಾಗಿತ್ತು, ಎಲ್ಲೂ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಸೋಮು ಬಂದು ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವೆಲ್ಲ ಹೋಗಿ ಮತ್ತೆ ಸಂಜೆ ಆಗಿತ್ತಲ್ಲ, ತಿಂಡಿ ತಿನ್ಕೊಂಡು, ತಿಂಡಿ I mean snacks ಏನಾದ್ರು ತಿನ್ಕೊಂಡ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ಸೊ ದರ್ಶು ಬೋಂಡಾ ಸೂಪ್ ತೊಗೊಂಡಿದ್ದ, ಮತ್ತು ನಾನು, ಆಂಟಿ ಮತ್ತು ಸೋಮು ಮಂಗಳೂರು ಬಜ್ಜಿ ತೊಗೊಂಡಿದ್ವಿ. ಅದನ್ನು ತಿನ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅದಾದಮೇಲೆ
ಹೌದಾ, ಜಯನಗರ. ಹೌದಾ, ಅದು JP ನಗರ ಅಲ್ವಾ ಇರೋದು? ನೀವು ಇರೋದು JP ನಗರ ತಾನೇ?
ಆ್ಯಂಡ್ then ನಾವು ಅವತ್ತು ನೈಟು ಬಸವನಗುಡಿಗೆ ಹೋಗಿದ್ವಿ. ಬಸವನಗುಡಿಲಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು. ಅಲ್ಲೂ ಚೆನ್ನಾಗಿದೆ, ಈ ಥರ ಎಲ್ಲ ತೊಗೋಬೋದು, ಬಟ್ ಕಾಸ್ಟ್ಲಿ. ಅಲ್ಲೇನು ಕಮ್ಮಿ ಚೀಪ್ ಪ್ರೈಸ್ಗೆಲ್ಲ ಏನೂ ಸಿಗೋದಿಲ್ಲ, ಸಖತ್ ಕಾಸ್ಟ್ಲಿನೇ ಇರುತ್ತೆ. ಆಮೇಲೆ ಅಲ್ಲಿ ನಮ್ಮದು ಫೇವ್ರೆಟ್ ಪ್ಲೇಸ್ ಒಂದಿದೆ, ರೊಟ್ಟಿ ಮನೆ ಅಂತ. ಅಲ್ಲಿಗೆ ಯಾವಾಗಲೂ ಹೋಗ್ತೀವಿ. ಬಸವನಗುಡಿಗೆ ಹೋಗೋದೇ ಇದೊಂದು ರೀಸನ್ನು. ಬೇರೆದೆಲ್ಲ ತೊಗೊಳಕ್ಕೆ ಸುಮ್ಮನೆ ಜಸ್ಟ್ ಅದೊಂದು ಆಪ್ಷನ್ ಆದರೆ, ಇದು ನಮಗೆ ಮೇಯ್ನ್ ರೀಸನ್ನು ಅಲ್ಲಿಗೆ ಹೋಗೋದಕ್ಕೆ, ಬಸವನಗುಡಿಗೆ. ರೊಟ್ಟಿ ಮನೆ ಅಂತ ಸಖತ್ತಾಗಿರುತ್ತೆ ಫುಡ್ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಸ್ಟೈಲ್ ಊಟ ಅದು ತುಂಬ ಚೆನ್ನಾಗಿರುತ್ತೆ. ಹೋದಾಗೆಲ್ಲ ಏನೋ ಡಿಫ್ರೆಂಟಾಗಿರೋ ಪಲ್ಯ ಇರುತ್ತೆ. ತಿನ್ಕೊಂಡು ವಾಪಸ್ ನಾವು ಬಂದ್ವಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಮತ್ತು ತಿರ್ಗಾ ಕಸಿನ್ ವೆಡ್ಡಿಂಗ್ ಇತ್ತು, ಅಲ್ಲಿಗೂ ಹೋಗಬೇಕಿತ್ತು. ನಾವು ಹೋಗಿದ್ವಿ, ನಾನು, ಅಮ್ಮ, ದರ್ಶು, ಜ್ಯೋತಿ ಆಂಟಿ ಎಲ್ಲರೂ ಹೋದ್ವಿ. ತುಂಬ ಚೆನ್ನಾಗಾಯಿತು ವೆಡ್ಡಿಂಗು. ನೋಡಿಕೊಂಡು ಎಲ್ಲ ಫೋಟೋಸು ವಿಡಿಯೋಸ್ ಎಲ್ಲ ಮಾಡಿಕೊಂಡು, ಫ್ಯಾಮ್ಲಿ ಫ್ರೇಮಲ್ಲೆಲ್ಲ ಫೋಟೋಸ್ ಎಲ್ಲ ತೊಗೊಂಡು we came back to home. ಆ ವೆಡ್ಡಿಂಗ್ ಇದ್ದಿದ್ದು ಚನ್ನಪಟ್ಟಣದಲ್ಲಿ. ನಾವೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡಿದ್ವಿ ಎರಡು ಟೈಮು ಕೂಡ. ನಾನು ಈ ಔಟ್ಫಿಟ್ ಹಾಕ್ಕೊಂಡಿದ್ದೆ. ಇದ್ರದ್ದು ಫುಲ್ ಔಟ್ಫಿಟ್ ನಾನು ಆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ನೀವು ನೋಡಿ. ನಿಮಗೇನಾದರೂ ಡೀಟೇಲ್ಸ್ ಬೇಕು ಅಂದರೆ ನಂಗೆ ಅಲ್ಲೇ ಟೆಕ್ಸ್ಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಅದಾದಮೇಲೆ ವೆಡ್ಡಿಂಗಲ್ಲಿ ಬಸವನ್ ಕರೆಸಿದ್ರು, ತುಂಬ ಚೆನ್ನಾಗಿತ್ತು. ಅದು ನನಗೆ ಗೊತ್ತಿಲ್ಲ ಅದು ಎಲ್ಲಿಂದ ಕರೆಸಿದ್ರಂತ. ಯೂಶ್ವಲಿ ಚಿಕ್ಕಲ್ಲೂರು ಅಂತ ನಮ್ಮ ಮನೆ ದೇವರಿದೆಯಲ್ಲ, ಅಲ್ಲೂ ಇರುತ್ತೆ, ಮತ್ತು ಕಪ್ಡಿ ಅಲ್ಲಿಂದನೂ ಇರುತ್ತೆ. ನನಗೆ ಎಲ್ಲಿಂದ ಕರೆಸಿದ್ರಂತ ಗೊತ್ತಿಲ್ಲ, ಬಟ್ ತುಂಬ ಅಂದರೆ ತುಂಬ ಒಳ್ಳೆಯದು ಇದು ಒಂದು ಫಂಕ್ಷನಿಗೆ ಬಂದರೆ ಅಂತ ಹೇಳಿಬಿಟ್ಟು ಇದನ್ನು ಕರೆಸಿದ್ರು. ನಾನು ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಬಟ್ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದೇನೋ ಒಂಥರ ಬ್ಲೆಸ್ಸಿಂಗ್ ಥರ. ಹಾಗಾಗಿ ಅದನ್ನು ನಮ್ಮ ಮಮ್ಮಿ ಕಾಯ್ತವ್ರೆ, ಅದ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ, ಆಂಟಿ ಎಲ್ಲ ಕಾಯ್ತಾ ಇದ್ದಾರೆ. ಪಾಪುಗೂ ನಾನು ಅವಳಿಗೂ ಕಾಲೆಲ್ಲ ಒಂದು ಸ್ವಲ್ಪ ಮುಟ್ಟಿ ಆಶೀರ್ವಾದ ತಗ್ಸೋಣ ಅಂತ ಹೇಳಿಬಿಟ್ಟು ದರ್ಶು ಕೈಲಿ ಕೊಟ್ಟು ಕಳಿಸಿದ್ದೆ. ಹಂಗೆ ಚೆನ್ನಾಗಿತ್ತು ಅದೊಂಥರ.
ಚಪ್ಪಲ್ ತೆಗಿಬೇಕಂದ, ಬೇಗ ಬೇಗ ಹೇಳಿರಿ, ಬೇಗ ಹೇಳಿರಿ. ವೆಡ್ಡಿಂಗ್ ಎಲ್ಲ ಚೆನ್ನಾಗಾಯಿತು. ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಬೆಳಗ್ಗೆ ಮುಹೂರ್ತಕ್ಕೂ ಹೋಗಿದ್ವಿ. ಅಲ್ಲಿಂದ ವಾಪಸ್ ಬರ್ತಾ ನಾನೇನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, because ತುಂಬ ಸೆಕೆ ಇತ್ತು, ನನ್ನ ಡ್ರೆಸ್ ತುಂಬ ಹೆವಿ ಇತ್ತು, ಏನೂ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ನನಗೆ. ಒಂದು ಸ್ವಲ್ಪ ವೀಡಿಯೋಸ್ ಫೋಟೋಸ್ ತೊಗೊಂಡು ಬಂದಿದ್ದಷ್ಟೇ. ಹಂಗೆ ಬರ್ತಾ ನಮ್ಮ ಆಂಟಿಗೆ ದರ್ಶುಗೆ ನಮ್ಮ ಹೊಸ ಸೈಟ್ ತೊಗೊಂಡಿದ್ವಲ್ಲ ಅದನ್ನ ತೋರಿಸ್ಕೊಂಡು ಬರ್ತಾಯಿದ್ವಿ.
ಹಾಂ, ಬರೋಲ್ಲ ಇಲ್ಲಿ ಗೊತ್ತಾಯ್ತು. ಮೋಟ್ರ್
ಓ, ಇಲ್ಲೇ ಸ್ಟಾರ್ಟಿಂಗ್ ಅಲ್ಲೇ.
ಹೌದು.
ನೀವೀಗ ಹಿಂಗೆ ತಾನೇ ಓಡಾಡ್ಬೇಕು.
ಇದೇ ನೆಲ ನೆಲದೊಳಗಡೆ ಹೋಗ್ಬಿಡುತ್ತೆ.
ಅದೇ ಅದೇ ಹೋಗ್ಬಿಡುತ್ತ. ಒಂದ್ ಸೈಡಿಗೆ ಬರುತ್ತೆ. ಎಷ್ಟಿದೆ ಸೈಟ್?
30 40.
ನಿಮ್ದೀಗ ಅದಿರೋದು?
20 30, ಇದ್ರಲ್ಲಿ ಅರ್ಧ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಸೂಪರ್. ಅಲ್ಲ, ಸೂಪರ್ ಏನೋ ಅಂತಾರೆ,
ಬೂಟ್.
ಬ್ಯೂಟಿಫುಲ್ ಆಗಿದೆ. ಚೆನ್ನಾಗಿದೆ. ಆದಷ್ಟು ಬೇಗ ಕಟ್ರಿ. ಗೃಹ ಪ್ರವೇಶಕ್ಕೆ ಬಂದು ಫುಲ್ ಮಿಂಚಿಂಗ್ ಓಡಾಡಿ.
ಮನೆಗೆ ಬಂದಾದಮೇಲೆ ಪಿಜ್ಜಾ ಆರ್ಡರ್ ಮಾಡಿದ್ದೆ. ಎಲ್ಲರೂ ಸೂಪರಾಗಿ ತಿನ್ಕೊಳ್ಳೋಣ ಪಿಜ್ಜಾನ ಅಂತ. ವಾಲ್ಕೆನೋ.
ತಿನ್ಬೇಕಾದ್ರೆ ತೆಗಿಬೇಕು ನೀನು. ಈಗ ತೆಗಿತ್ಯಾ? ಅವಾಗ ವಾವ್ ಅನ್ಬೇಕು. ಅಲ್ಲೇನ್ರಿ ಸೋಮು? ಈಗ ತೆಗೆದ್ಬಿಟ್ರೆ ಎಲ್ಲ ಮೊಬೈಲ್ ಇಟ್ಕೊಂಡ್ ಕೂತವ್ರೆ.
ಗ್ಯಾಂಗ್
ಹೌದು.
ಗ್ಯಾಂಗ್ ಪಿಜ್ಜಾ ಈಟಿಂಗ್.
ತಿನ್ಬೇಕಾದ್ರೆ ತೆಗೆದ್ರೆ ವಾವ್ ಅಂತಾರೆ. ಅದನ್ನ ನೋಡ್ಬಿಟ್ಟೆ ವಾವ್ ಅನ್ಬೇಕು ಇವಾಗ.
ಸೋತ್ಕಂಡೆ.
ಹಂಗೆ ಇರ್ಬೇಕು. ನ್ಯಾಚುರಲ್ ಅದು.
ಹೌದು, ಚೀಸು.
ತಗೋ ಇಲ್ಲಿ.
ಇದನ್ನ ಇಟ್ಬಿಟ್ಟು.
ಇದು.
ನೆಕ್ಸ್ಟ್ ಡೇ ವ್ಲಾಗ್ನು ಕೂಡ ನಾನು ಇದಕ್ಕೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಗೋ ಕಾರ್ಟಿಂಗ್ ಕರ್ಕೊಂಡು ಹೋಗಿದ್ರು ಸೋಮು ದರ್ಶನ. ಅವ್ನು ಯಾವತ್ತೂ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಹಾಗಾಗಿ ಗೋ ಕಾರ್ಟಿಂಗ್ ಕರ್ಕೊಂಡು ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಹೋಗಿದ್ವಿ ಎಲ್ಲರೂ. ಇದು ನಮ್ಮ ಮನೆಯಿಂದ ತುಂಬ ಹತ್ರನೇ ಇದೆ, ಏನು ತುಂಬ ದೂರ ಏನಿಲ್ಲ. ಇದು ಒಂದು ಸ್ಪೆಷಾಲಿಟಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಈ ಒಂದು ರೆಸ್ಟೋರೆಂಟ್ದು ಸ್ಪೆಷಾಲಿಟಿ ಏನಂತ ಹೇಳ್ಬಿಟ್ಟು. ನೀವು ಯಾರು ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ you must visit once. ನಿಮಗೆ ನಾನು ಈ ಪ್ಲೇಸ್ದು ಒಂದು ಸ್ಪೆಷಾಲಿಟಿ ನಾನು ಹೇಳ್ತೀನಿ ನಿಮಗೆ ವಿಡಿಯೋ ಎಂಡಲ್ಲಿ, ಓಕೆನಾ? ಗೋ ಕಾರ್ಟಿಂಗ್ ಇದು ಒಂಥರ ಸುಮ್ಮನೆ ನಿಮಗೆ ಯಾರಿಗಾರು ಇದು ಪ್ಯಾಷನ್ ಇರುತ್ತೆ, ಡ್ರೈವಿಂಗ್ ಎಲ್ಲ ಸಖತ್ತು ಪ್ಯಾಷನ್ ಇರುತ್ತಲ್ವ, ಅಂಥವ್ರು ಇಲ್ಲಿಗೆ ಹೋಗೋಕ್ಕೆ ಚೆನ್ನಾಗಿರುತ್ತೆ. ಆಲ್ಸೋ ಫ್ರೆಂಡ್ಸ್ ಎಲ್ಲ ಒಂದು ಗ್ಯಾಂಗ್ ಹೋದರೆ ಸಖತ್ ಎಂಜಾಯ್ ಮಾಡ್ತಾರೆ. ಲಾಸ್ಟ್ ಟೈಮ್ ಚಿಂಟು ನಮ್ಮ ಮನೆಗೆ ಬಂದಾಗ ಅವನಿಗೂ ಕರ್ಕೊಂಡು ಹೋಗಿದ್ವಿ. He also enjoyed a lot. ಅವನಿಗೆ ಸಖತ್ ಇಷ್ಟ ಆಯಿತು, ಡ್ರೈವಿಂಗ್ ಮಾಡೋಕ್ಕೆ ತುಂಬ ಇಷ್ಟ ಆಯಿತು ಇಲ್ಲಿ. ನಾನು ಇದನ್ನು ಮುಂಚೆ ಆಡ್ತಾಯಿದ್ದೆ, ಬಟ್ ಇವಾಗ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇದು. ಮೊದಲು ನಾನು ಮದುವೆ ಆಗಿ ಹೊಸದ್ರಲ್ಲಿ ಸೋಮು ಕರ್ಕೊಂಡು ಹೋಗಿದ್ರು, ಅವಾಗೂ ಆಟಾಡಿದ್ದೆ ನಾನು ಇದನ್ನ, ಚೆನ್ನಾಗಿತ್ತು. ಇವಾಗ ದರ್ಶು ಮತ್ತು ಸೋಮು ಹೋಗಿದ್ದಾರೆ, ಅವ್ರ ಟೈಮ್ ಇನ್ನೂ ಬಂದಿಲ್ಲ, ಕರೀತಾರೆ, ಆವಾಗ ಹೋಗಬೇಕು. ಹಂಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಸೈಡಲ್ಲಿ ಕುತ್ಕೊಂಡು. ಅಷ್ಟರಲ್ಲಿ ನಾನು ಫುಡ್ಡೆಲ್ಲ ಆರ್ಡರ್ ಮಾಡಿದ್ದೆ, ಚಿಕನ್ನು ಮತ್ತು ನಾಚೋಸ್ ಆರ್ಡರ್ ಮಾಡಿದ್ದೆ, ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿದ್ದೆ. ಇದೆಲ್ಲ ಬಂದಿತ್ತು, ತಿನ್ನೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಫುಡ್ ಮಾತ್ರ ನಿಜವಾಗ್ಲೂ ಅಲ್ಟಿಮೇಟಾಗಿರುತ್ತೆ. ಎವ್ರಿ ಟೈಮ್ ನಾವು ಹೋದಾಗ ನಾವು ಆರ್ಡರ್ ಮಾಡೋದು ಒಂದಿಷ್ಟು ಫುಡ್ಗಳನ್ನ, ಚೆನ್ನಾಗಿರುತ್ತೆ. ಮತ್ತು price also very decent price ಅಂತಲೇ ಹೇಳ್ಬೋದು. ಏನು ತುಂಬ ಏನಾಗಲ್ಲ, ವಿದಿನ್ 3000 ಒಳಗೇ ಆಗುತ್ತೆ. ಆ ಥರ ಡಿಪೆಂಡ್ಸ್ ಆನ್ ಫುಡ್, ನೀವು ಏನು ಆರ್ಡರ್ ಮಾಡ್ತೀರಾ ಹಾಗೆ. ಈಗ ಇವರಿಬ್ರಿಗೆ ಇವಾಗ ಸ್ಟಾರ್ಟ್ ಆಗಿದೆ. ಸೋಮು ಅಂತೂ ಫುಲ್ ಈ ಸರಿ ಎಲ್ಲ ಡ್ರಿಫ್ಟ್ ಎಲ್ಲ ಮಾಡ್ತಾಯಿದ್ರು, ಫುಲ್ ಎಂಜಾಯ್ <laughs> ಮಾಡಿದ್ರು ಈ ಸರಿ. ನಾನು ಹಂಗೆ ವಿಡಿಯೋ ಹಾಕಿರ್ತೀನಿ, ನೀವು ನೋಡಿ, ಓಕೆನಾ?
ಆ ದರ್ಶನ್ ಆ ಪ್ಲೇಸ್ ಅಲ್ಲಿ ಸುಯಿ ಅಂತ ತಿರುಗಿ ಬೇಕಾದ್ರೆ ಅವ್ರನ್ನೇ ಕೇಳು, ಗೊತ್ತಾಗುತ್ತೆ. ಅಯ್ಯಪ್ಪ ಅನ್ಕೊಂಡ್ಬಿಟ್ಟೆ ನಾನು. ಹೊರಡಲ್ಲಿ ಫಾಸ್ಟ್ ಇದಾರಲ್ಲ, ಈಗ ಸರಿಯಾಗಿ ಹೋದ್ರು. ಅವಾಗ್ಲೇ ಅಯ್ಯೋ ಅಯ್ಯೋ, ಹೆಂಗೆಂಗ ಹೋಗ್ತಿದಾರೆ ಕಣೆ.
ಫಾಸ್ಟಾಗಿ ಹೋಗಕ್ಕೆ.
ಅಯ್ಯೋ ಗಣೇಶ, ಏನ್ ಕ್ರೇಜ್ ಮರಯ್ಯ ಆತರ. ದರ್ಶನ ಹಿಡಿಯಕ್ ಬರ್ತಾರೆ.
ಅಯ್ಯೋ ಅಯ್ಯೋ ಅಯ್ಯೋ.
ಎರಡನೇ ಸತಿ ಹಂಗಾಗಿರೋದು. ತಡಿ, ತೋರ್ಸು ತೋರ್ಸು. ಏ ದರ್ಶು, ಹಿಂದಾಗ್ಬೇಕು. ಒಂದಾಗ್ಲೇ ಒಂದ್ ರೌಂಡ್ ಜಾಸ್ತಿ ಇದಾರೆ.
ಇಲ್ಲಿ ಎಕ್ಸಾಕ್ಟ್ಲಿ ಎಷ್ಟು ರೌಂಡ್ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಒಂದು 20 ಮಿನಿಟ್ಸ್ ಅಂತೂ ಆಟ ಆಡ್ತಾರೆ. ಒಂದು 10 to 20 minutes ಅಂತೂ ಇದ್ದೇ ಇರುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ. ಗ್ಯಾಂಗೆಲ್ಲ ಹೋದರೆ ಅಂತೂ ಸಖತ್ ಎಂಜಾಯ್ ಮಾಡ್ತೀರಾ. ಯಾರಾದರೂ ಕಸಿನ್ ಗ್ಯಾಂಗೆಲ್ಲ ಇದ್ದರೆ ನೀವು ಹೋಗಿ, ತುಂಬ ಚೆನ್ನಾಗಿರುತ್ತೆ, ಸಖತ್ ಎಂಜಾಯ್ ಮಾಡ್ಬೋದು. ಫುಡ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ನೀವೇನಾದ್ರು ಸಂಜೆ ಟೈಮ್ ಹೋದ್ರೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮ್ ಹೋದರೆ ಸ್ವಲ್ಪ ಬಿಸಿಲಿರುತ್ತೆ, ಆವಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ ಡ್ರೈವ್ ಮಾಡೋದಕ್ಕೆ ನಿಮಗೆ. ಸಂಜೆ ಟೈಮ್ ಹೋಗಬೇಕು, ಆಫ್ಟರ್ 4 ಸೂಪರಾಗಿರುತ್ತೆ. ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ಈ ರೆಸ್ಟೋರೆಂಟ್ದು ಒಂದು ತುಂಬ ಅಂದರೆ ತುಂಬ ಫೈನೆಸ್ಟ್ ಪ್ಲೇಸ್ ಅಂದರೆ ಈ ಬಾತ್ರೂಮ್ ಏರಿಯಾ, ಓಕೆನಾ? ಸೊ ಇಲ್ಲಿ ಒಂಥರ ಚೆನ್ನಾಗಿದೆ. ಅಂದರೆ ಇಲ್ಲೊಂದು ನಿಮಗೆ ಈ ವಾಲಲ್ಲಿ ಒಂದು ಪೇಂಟಿಂಗ್ ಕಾಣಿಸ್ತಾ ಇದ್ದರೆ ಇದು ರಿಯಲ್ ಪೇಂಟಿಂಗು, ಅದೇನೋ ಸ್ಟಿಕ್ಕರ್ ಆ ಥರ ಎಲ್ಲ ಏನೂ ಅಲ್ಲ, ಅದು 3D painting ಮಾಡಿಸಿದ್ದಾರೆ. ಅದು ಅವ್ರು ಸಾಕಿರೋ ಅಂಥ ಅಲ್ಲಿ ಡಾಗ್ ಪೆಟ್ ಅದು. ಅದ್ರ ಹೆಸರು ಮ್ಯಾಕ್ಸ್ ಅಂತ. ಫುಲ್ ದೊಡ್ಡ ವಾಲ್ ಅದು. ಆ ವಾಲಿಗೆ ಫುಲ್ಲು ಅದ್ರದ್ದು ಪೇಂಟಿಂಗ್ ಮಾಡಿಸಿದ್ದಾರೆ, 3D with radium painting ಮಾಡಿಸಿದ್ದಾರೆ ಅವರು. ನನಗನ್ನಿಸ್ತು ಎಷ್ಟು ಪ್ರೀತಿ ಮಾಡ್ಬೋದು ಅವ್ರು ಆ ಡಾಗ್ನ ಅಂತ ಹೇಳಿಬಿಟ್ಟು. ಆ್ಯಂಡ್ ಅಲ್ಲಿ ಅವ್ರು ಅದಲ್ಲೇ ಇರುತ್ತೆ ಯಾವಾಗ್ಲೂ, ಆ ರೆಸ್ಟೋರೆಂಟಲ್ಲೇ ಇರುತ್ತೆ. ಯಾರು ಬಂದ್ರೂ ಅದು ತುಂಬ ಒಂಥರ ಕರಿಯತ್ತೆ, ಯಾರು ಹೋದ್ರೂ ಎಲ್ಲರ ಹತ್ರನೂ ಚೆನ್ನಾಗಿ ಮಾತಾಡುತ್ತೆ, ಯಾರಿಗೂ ಕಚ್ಚೋದಿಲ್ಲ ಅದು. ತುಂಬಾ ತುಂಬ ಒಂದು ವೆಲ್ ಬಿಹೇವ್ಡ್ ಡಾಗ್ ಅದು, ಆಯಿತಾ. ಆಮೇಲೆ ಅದಕ್ಕೆ ಎಲ್ಲರೂ ಏನೇನೋ ತಿನ್ನೋಕ್ಕೆಲ್ಲ ಕೊಡಲ್ಲ ಅವರು, ಅಲ್ಲಿ ಕಟ್ಟಾಕಿರ್ತಾರೆ. ಬಟ್ ಒಂದೊಂದು ಸರಿ ಬಿಟ್ಬಿಡ್ತಾರೆ, ಫ್ರೀಯಾಗಿ ಬಿಟ್ಬಿಡ್ತಾರೆ. ಅದು ಅವ್ರ ಓನರೆಲ್ಲ ಅಲ್ಲಿ ಓಡಾಡ್ತಾ ಇರ್ತಾರಲ್ಲ, ಅವ್ರ ಹಿಂದೆ ಓಡಾಡ್ತಾ ಇರುತ್ತೆ. ಇದೇ ಮ್ಯಾಕ್ಸ್ ಇದು. ತುಂಬ ಅಂದರೆ ತುಂಬ ಒಂಥರ ಚಂದ ಇದು. ಇದನ್ನು ನೋಡೋಕ್ಕಂತಾನೆ ಹೋಗಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ಲಿ.
ಪಕ್ಕದಲ್ಲಿ ನೋಡಲ್ಲಿ.
ನಾವು ಅಲ್ಲಿ ಹೆವಿ ಫುಡ್ ಏನೂ ತಿಂದಿರಲಿಲ್ಲ, because ನಮ್ಗೆ ಅವತ್ತು ನೈಟ್ ಡಿನ್ನರ್ಗೆ, ನಾವು ಸಂಜೆ ಹೋಗಿದ್ದಲ್ವ ಅಲ್ಲಿಗೆ, ಸೊ ನೈಟ್ ಡಿನ್ನರ್ಗೆ ನಾವು ಆಲ್ರೆಡಿ ಟೇಬಲ್ನ ಬುಕ್ ಮಾಡಿದ್ವಿ ಟಾಪಿಕಲ್ಲಿ. ಸೊ ಅಲ್ಲಿಗೆ ಹೋಗಬೇಕಿತ್ತು ನಾವು. ಅಲ್ಲಿಗೊಂದು 9 o'clock ಹಂಗೆ ಬಂದ್ವಿ ಇಲ್ಲಿಗೆ.
ಅಂದರೆ ನಮಗೇನು ಮನಸ್ಸಲ್ಲಿ ಅಂತ ಹೇಳಿದರೆ, ಇವರಿಬ್ಬರು ನಮ್ಮ ಮನೇಲಿ ಇರೋದು ಒಂದು ಸ್ವಲ್ಪ ದಿವಸ ಅಷ್ಟೇ ಅಲ್ವಾ, ಅಂದರೆ ಒಂದು 10-15 ದಿವಸ ಇರ್ತಾರೆ. ಸೊ ನಮಗೇನಂದರೆ ಆ್ಯಸ್ ಮಚ್ ಆ್ಯಸ್ ಪಾಸಿಬಲ್ ಅವರಿಗೆಲ್ಲ ಪ್ಲೇಸಸ್ನ ತೋರಿಸ್ಬೇಕು, ಎಲ್ಲ ಕಡೆ ಕರ್ಕೊಂಡು ಹೋಗಬೇಕು, ಎಲ್ಲ ಫುಡ್ಗಳು ಡಿಫ್ರೆಂಟಾಗಿರೋ ಫುಡ್ಗಳನ್ನ ನಾವು ಅವ್ರಿಗೆ ಟ್ರೈ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ನನಗೆ ಸೋಮುಗೆ ಅಷ್ಟೇ. ಅಂದರೆ ನಾವು ಇವ್ರಿಗೆ ಅಂತಲ್ಲ, ನಮ್ಮ ಮನೇಲಿ ಯಾರೇ ಬಂದರೂ ನಾವು ಅಷ್ಟೇ, ನಾವು ಆ ಥರ ಟ್ರೈ ಮಾಡ್ತೀವಿ. ನಮ್ಮ ಬೆಸ್ಟ್ ನಾವು ಏನು ಮಾಡ್ಬೋದು ಅವರಿಗೆ ಅದನ್ನು ನಾವು ಟ್ರೈ ಮಾಡ್ತೀವಿ, just to make them happy. ಅವ್ರು ನಮ್ಮ ಮನೆಯಿಂದ ಹೋಗ್ತಾನೂ ಖುಷಿಯಾಗಿರಬೇಕು, ಬಂದಾಗ ಏನು ಸ್ಮೈಲ್ ಇರುತ್ತೋ ಹೋಗುವಾಗ ಅದೇ ಸ್ಮೈಲಲ್ಲಿ ಹೋಗಬೇಕು ಅಂತ. So this is our main agenda. ನಮ್ಮ ಮನೆಗೆ ಯಾರು ಗೆಸ್ಟ್ ಬಂದರೆ ಎಲ್ರೂ ಕರಿತೀವಿ. ಯಾರಿಗೂ ಅವರು ಇವರು ಅಂತ ಸ್ಪೆಸಿಫಿಕ್ಕಾಗಿ ಇವ್ರಿಗೆ ಈ ಥರನೇ ಆ ಥರ ಇಲ್ಲ, ಎಲ್ಲರಿಗೂ ಹೀಗೇನೆ. ನಾನು ಆ್ಯಂಡ್ ಸೋಮು ಇಬ್ಬರು ಕೂಡ ನಾವು ಯಾವ ಪ್ಲೇಸಸ್ನ ನೋಡಿರ್ತೀವಿ, ಮೇ ಬಿ ನಮ್ಕಿನ್ನ ಅವ್ರು ಚೆನ್ನಾಗಿರೋ ಪ್ಲೇಸಸ್ನು ನೋಡಿರ್ಬೋದು ಅಥವಾ ನೋಡ್ದೇನೂ ಇರಬಹುದು. ಬಟ್ ನಾವೆಲ್ಲನೂ ನಾವೇನು ಪ್ಲೇಸಸ್ ನೋಡಿದ್ದೀವಿ ಅಲ್ಲಿಗೆ ನಾವು ಕರ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಇಷ್ಟಪಡ್ತೀವಿ ಯಾವಾಗ್ಲೂ ಅಷ್ಟೇ. ಆ್ಯಂಡ್ ಸಂಡೇ ಆ್ಯಂಡ್ ಸ್ಯಾಟರ್ಡೇ ಮಾತ್ರನೇ ಸೋಮುಗೆ ರಜಾ ಇರೋದ್ರಿಂದ ಅವರು ಸ್ವಲ್ಪ ಏನಂದರೆ ಆ ದಿನನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ಅವರ ಒಂದು ಮೇಯ್ನ್ ಇಂಟೆನ್ಷನ್ನು ಮನೆಗೆ ಯಾರಾದ್ರು ಬಂದಾಗ. ಮತ್ತು ಪಾಪ ಅವ್ರಿಗೆ ವೀಕ್ ಡೇಸಲ್ಲಾದ್ರೂ ಅಷ್ಟೇ, ಆಫ್ಟರ್ ಮಧ್ಯಾಹ್ನದ ಮೇಲೆ ಒಂದು 3 o'clock ಮೇಲೆ ಫ್ರೀ ಮಾಡಿಕೊಂಡು ಅವರು ಯಾರಾದ್ರು ಈ ಮನೆಗೆ ಗೆಸ್ಟ್ ಬಂದಿದ್ದರೆ ಅವ್ರಿಗೋಸ್ಕರ ಟೈಮ್ ಕೊಡ್ತಾರೆ, which is very very good thing about him ಅಂತ ಹೇಳಿದ್ರೆ ಅದೊಂದು ವಿಷಯ. ಮಧ್ಯಾಹ್ನ 3 ಗಂಟೆ ಮೇಲೆ ಸ್ವಲ್ಪ ಫ್ರೀ ಮಾಡ್ಕೋತಾರೆ, ಅವ್ರ ಕೆಲಸದಲ್ಲಿ ಸ್ವಲ್ಪ ಫ್ರೀ ಮಾಡಿಕೊಂಡು ಕರ್ಕೊಂಡು ಓಡಾಡ್ತಾರೆ. ಇವಾಗ ನಾವೆಲ್ಲ ಫುಡ್ ಎಲ್ಲನೂ ಆರ್ಡರ್ ಮಾಡಿದ್ವಿ, ಅದಕ್ಕೆ ಮುಂಚೆನೇ ಬೆವರೇಜಸ್ ಬಂತು. ಟಾಪಿಕ್ ಪಬ್ಬು ನಮ್ಮ ಮನೆಯಿಂದ ತುಂಬ ಹತ್ತಿರದಲ್ಲೇ ಇರೋದು. ಆ್ಯಂಡ್ ನಮ್ಮನೆ ಸುತ್ತಮುತ್ತ ಏರಿಯಾದಲ್ಲೆಲ್ಲ ಸುಮಾರು ಪಬ್ಬೆಲ್ಲ ಇದೆ. ಒಂದೊಂದು ಕಡೆ ಒಂದೊಂದ್ಸರಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅನಿಸ್ತಿರುತ್ತೆ. ಆ್ಯಂಡ್ ರೀಸೆಂಟ್ ಡೇಸಲ್ಲಿ ನಾವೆಲ್ಲೂ ಜಾಸ್ತಿ ಹೊರಗೆ ಹೋಗ್ತಲ್ಲ, because ಸ್ವಲ್ಪ ಏನಂದರೆ ಇಲ್ಲಿಗೆಲ್ಲ ಹೋಗೋಕ್ಕೆ ಇಬ್ಬರಿಬ್ಬರೇ ಹೋಗೋದು ಚೆನ್ನಾಗಿರಲ್ಲ, ತುಂಬ ಗ್ಯಾಂಗ್ ಇರಬೇಕು, ಒಂದು 4 ಜನ ಒಂದು ಆ ಥರ ಇದ್ದರೆ ಚೆನ್ನಾಗಿ ಅನಿಸುತ್ತೆ. <laughs> ಈಗ ಸದ್ಯಕ್ಕೆ ನಾವು ಎಲ್ಲೂ ಹೊರಗಡೆ ನಾವು ಜಾಸ್ತಿ ಈ ಥರ ಪ್ಲೇಸಸ್ಗೆಲ್ಲೂ ಹೋಗಿಲ್ಲ, because ಸ್ವಲ್ಪ ಕಮ್ಮಿಯೇ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬೋದಲ್ಲ. ನಾ ಹೇಳಿದ್ನಲ್ಲ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ ಫ್ಯಾಮಿಲಿನಲ್ಲಿ ಅವಾಗವಾಗ, ಸೊ ಆ ಥರ ಅಷ್ಟೇ, ಇನ್ನೇನಿಲ್ಲ. ನೀವು ಎಲ್ಲ ಕೇಳ್ತಾ ಇರ್ತೀರ ಸುಮಾರು ಜನ, ಯಾಕೆ ಅವ್ರು ನಿಮ್ಮ ಜೊತೆಗಿಲ್ಲ, ಇವ್ರು ನಿಮ್ಮ ಜೊತೆಗಿಲ್ಲ ಅಂತ ಕೇಳ್ತಾ ಇರ್ತೀರ. That's totally fine, ಅದೆಲ್ಲ ವೆರಿ ವೆರಿ ಕಾಮನ್, ಏನು ಮಾಡೋಕ್ಕಾಗೋದಿಲ್ಲ. ಈಗ ನಾವು ಫುಡ್ಡೆಲ್ಲ ಆರ್ಡರ್ ಮಾಡಿದ್ದೀವಿ, ಅದನ್ನು ಎಲ್ಲ ತಿಂದ್ಕೊಂಡು ಮಧ್ಯದಲ್ಲಿ ನಾನೇನು ಜಾಸ್ತಿ ವ್ಲಾಗ್ ಮಾಡೋದಕ್ಕೆ ಹೋಗಿಲ್ಲ. ಮತ್ತು ನಾವು ಹೋಗಿದ್ದ ದಿನ ಫೈರ್ ಶೋ ಇತ್ತು, ಅದು ಬಾರ್ದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಮ್ಗೆ ಯಾವತ್ತೂ ಸಿಕ್ಕಿರಲಿಲ್ಲ, ಇದೊಂದು ಒಂದೆರಡು ಸರಿ ಹೋಗಿದ್ದೀವಿ, ಯಾವತ್ತೂ ಇದು ನಮಗೆ ಸಿಕ್ಕಿರಲಿಲ್ಲ. ಬಟ್ ನಾವು ಹೋಗಿದ್ದ ದಿವಸ ಸಖತ್ತಾಗಿತ್ತು ಮಾತ್ರ, ನೀವು ನೋಡಿ ಎಂಜಾಯ್ ಮಾಡ್ತೀರಾ ಡೆಫಿನೆಟ್ಲಿ.
So there is a walk of hands now.
ಅವತ್ತಿನ ನೈಟ್ನ ತುಂಬ ಎಂಜಾಯ್ ಮಾಡಿಕೊಂಡು ನಾವು ಅಲ್ಲಿಂದ ಮನೆಗೆ ಹೊರಟ್ವಿ. So that's it for today. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಹೇಳೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಬಾಯ್.